ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೇ ಸಗಂಗಾಯ ಸವೃಷಾಯ ನಮೋ ನಮಃ. ಮೊತ್ತ ಮೊದಲು ಅಘಟಿತ ಘಟನಾ ಸಾಮರ್ಥ್ಯವುಳ್ಳ ಈ ಮಣ್ಣಿಗೆ, ಅಶೋಕೆಯ ಪುಣ್ಯಭೂಮಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಇದೆಲ್ಲವೂ ಈ ಮಣ್ಣಿನ ಮಹಿಮೆ. ಕಳೆದ ಕೆಲವಾರು ಸಮಯದಲ್ಲಿ ನೀವಿಲ್ಲಿ ಯಾವ ಪವಾಡವನ್ನು ಕಾಣ್ತಾ ಇದ್ದೀರೋ, ನಮ್ಮ ಗುರುಮೂರ್ತಿ ಭಾಷೆಯಲ್ಲಿ ಹೇಳೋದಾದರೆ ಯಾವ ಪವಾಡವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರೋ ಆ ಪವಾಡವೆಲ್ಲವೂ ಕೂಡ ಈ ಮಣ್ಣಿನ ಮಹಿಮೆ. ಮಣ್ಣಿನ ಮಹಿಮೆ ಇಂದು ನಿನ್ನೆಯದಲ್ಲ, ಅದು ಸಹಸ್ರ ವರ್ಷಗಳ ಹಿಂದೆ ಈ ಮಣ್ಣು ತನ್ನಲ್ಲಿಗೆ ಶಂಕರ ಭಗವತ್ಪಾದರನ್ನು ಕರೆಸಿಕೊಂಡಿತ್ತು. ಅದಿಲ್ಲದಿದ್ದರೆ ಎಲ್ಲಿಯೇ ಕಾಲಟಿ, ಎಲ್ಲಿಯೇ ಕಾಶ್ಮೀರ, ಎಲ್ಲಿಯೇ ಅಶೋಕ ಹೇಳಿ. ಶಂಕರರ ಅವತಾರ ಭೂಮಿ ಕಾಲಟಿ, ಅವರು ಸರ್ವಜ್ಞ ಪೀಠವನ್ನು ಏರಿದ್ದು ಕಾಶ್ಮೀರದಲ್ಲಿ, ಸನ್ಯಾಸ ಸ್ವೀಕಾರ ಮಾಡಿದ್ದು ನರ್ಮದಾ ತೀರದಲ್ಲಿ, ಮಧ್ಯ ಭಾರತದಲ್ಲಿ. ಏತನ್ಮಧ್ಯೆ ನಮ್ಮ ಗೋಕರ್ಣ ಅಶೋಕ ಎಲ್ಲಿಂದ ಬಂತು? ಈ ಮಣ್ಣಿನ ಮಹತಿ ಎಂಥದ್ದು ಅಂದರೆ ಅದು ಕರೆಸಿಕೊಂಡಿದೆ. ಆದಿಶಂಕರರನ್ನು ಇಲ್ಲಿಗೆ ಕರೆಸಿಕೊಂಡಿದೆ, ಮಠವನ್ನು ಸ್ಥಾಪನೆ ಮಾಡಿಸಿದೆ. ಇನ್ನೂ ಹಿಂದಕ್ಕೆ ಹೋದರೆ, ಅದಕ್ಕಿಂತ ಹಿಂದಕ್ಕೆ ಹೋದರೆ ಆತ್ಮಲಿಂಗವನ್ನು ಕರೆಸ್ಕೊಂಡಿರ್ತಕ್ಕಂಥ ಭೂಮಿ ಇದು. ಸೃಷ್ಟಿಗೆ ಒಂದೇ ಆತ್ಮಲಿಂಗ, ಪರಶಿವನ ಆತ್ಮಲಿಂಗ, ಅದು ಶಿವನ ಆಶೀರ್ವಚನ. ಈ ಮಳೆಯನ್ನೇನು ನೋಡ್ತಾ ಇದ್ದೀರಿ, ಈಶ್ವರನ ಆಶೀರ್ವಚನ ಅದು. ಹಾಗಾಗಿ ಕೈಲಾಸದ ಶಿವನ ಆತ್ಮಲಿಂಗ ಲಂಕೆಗೆ ಹೋಗ್ತಾ ಇತ್ತು. ಎಲ್ಲಿಯೇ ಕೈಲಾಸ, ಎಲ್ಲಿಯೇ ಲಂಕೆ, ಎಲ್ಲಿಯೇ ಗೋಕರ್ಣ. ಇಲ್ಲಿ ಯಾಕೆ ಬಂತು ಆತ್ಮಲಿಂಗ? ಇಲ್ಲಿ ಹೇಗೆ ಬಂತು ಆತ್ಮಲಿಂಗ? ಮಣ್ಣಿನ ಮಹಿಮೆ, ಮಣ್ಣಿನ ಶಕ್ತಿ. ಈ ಮಣ್ಣಿಗೆ ಶಿವನ ಆತ್ಮಲಿಂಗವನ್ನೇ ಧಾರಣೆ ಮಾಡುವ ಶಕ್ತಿ ಇದ್ದ ಮೇಲೆ ಮುಂದಿನದೆಲ್ಲ ಯಾವ ದೊಡ್ಡ ಮಾತು ಹೇಳಿ.
ಮತ್ತು ಹಿಂದಕ್ಕೆ ಹೋದ್ರೆ, ಆತ್ಮಲಿಂಗಕ್ಕಿಂತ ಹಿಂದೆ ಹೋದ್ರೆ, ಈ ಗೋಕರ್ಣವನ್ನು ಆತ್ಮಲಿಂಗದ ಕಾರಣಕ್ಕೆ ವಿಶೇಷ ಅಂತ ಹೇಳ್ತೇವೆ ನಾವು. ಅದಕ್ಕಿಂತ ಹಿಂದೆ ಹೋದ್ರೆ ಭಗೀರಥ ಗಂಗೆಗಾಗಿ ತಪಸ್ಸು ಮಾಡಿದ್ದು ಗೋಕರ್ಣದಲ್ಲಿ. ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಗಂಗಾವತರಣದ ನಿರೂಪಣೆಯಲ್ಲಿ ಭಗೀರಥ ಒಂದು ವರ್ಷ ಕಾಲ ತನ್ನ ಅಂಗುಷ್ಟದ ಮೇಲೆ ನಿಂತು ತಪಸ್ಸು ಮಾಡಿದ್ದ. ಒಂದೇ ಒಂದು ಅಂಗುಷ್ಟದ ಮೇಲೆ ನಿಂತು ಭಗೀರಥ ಒಂದು ವರ್ಷ ಕಾಲ ಅನ್ನಾಹಾರಗಳಿಲ್ಲದೆ ತಪಸ್ಸು ಮಾಡಿದ ಅಂತ ಕೇಳ್ತೇವೆ ನಾವು. ಅದರ ಫಲವಾಗಿ ಗಂಗೆ ಬಂದಿರತಕ್ಕಂಥದ್ದು, ಅದರ ಫಲವಾಗಿ ಶಿವನು ಒಲಿದಿರ್ತಕ್ಕಂಥದ್ದು, ಗಂಗೆಯನ್ನು ಧಾರಣೆ ಮಾಡುವ ಸಲುವಾಗಿ ಶಿವನು ಬಂದಿರತಕ್ಕಂಥದ್ದು. ಅಂದ್ರೆ ಈ ಮಣ್ಣಿಗೆ ಭಗೀರಥನನ್ನು ಕರೆಸುವ ಶಕ್ತಿ ಇದೆ, ಗಂಗೆಯನ್ನು ಧರೆಗಿಳಿಸುವ ಶಕ್ತಿ ಇದೆ, ಆತ್ಮಲಿಂಗವನ್ನು ಆವಾಹನೆ ಮಾಡ್ಕೊಳ್ತಕ್ಕಂಥ, ತನ್ನಲ್ಲಿ ಇರಿಸಿಕೊಳ್ತಕ್ಕಂಥ ಶಕ್ತಿ ಇದೆ. ಆದಿ ಗುರುಗಳು ಮೂರು ಬಾರಿ ಬಂದಿದ್ದಾರೆ ಇಲ್ಲಿಗೆ, ಒಂದಲ್ಲ ಎರಡಲ್ಲ ಮೂರು ಬಾರಿ ಬಂದು ಬರಬೇಕಾದ್ರೆ ಒಂದು ಆಕರ್ಷಣೆ ಪ್ರತ್ಯೇಕವಾಗಿ ಇರಲೇಬೇಕು. ಇಂತಹ ಮಣ್ಣು ಇದು. ಹಾಗಾಗಿ ಅದೇ ಮಣ್ಣು ನಾವಿಲ್ಲಿಗೆ ಬರುವಂತೆ ಮಾಡ್ತು, ಈ ವಿಶ್ವವಿದ್ಯಾಪೀಠವು ಸ್ಥಾಪನೆ ಆಗುವಂತೆ ಮಾಡ್ತು, ಚಾತುರ್ಮಾಸ್ಯವು ಕೂಡ ನಡೆಯುವಂತೆ ಮಾಡ್ತು. ಆ ಮಹಾ ಘಟನೆಗಳ ಮುಂದೆ ಇದು ಬಹಳ ಸಣ್ಣ ವಿಷಯ, ಬಹಳ ಸಣ್ಣ ವಿಷಯ. ಅದಿಲ್ಲದಿದ್ರೆ ಈ ನಮ್ಮ ಕಥೆ ಕೂಡ ಹಾಗೆ ಇದೆ. ನಾವು ಜನ್ಮ ತಾಳಿದ್ದೆಲ್ಲೋ, ಅಧ್ಯಯನ ಮಾಡಿದ್ದಿಲ್ಲ, ಮತ್ತೆಲ್ಲೋ ಅಲ್ಲ. ಅದರ ಬಳಿಕ ನಮ್ಮ ದೊಡ್ಡ ಗುರುಗಳು ಇಡೀ ತಮ್ಮ ಜೀವನ ಕಾಲವನ್ನು ತೀರ್ಥಹಳ್ಳಿಯ ಮಠದಲ್ಲಿ ಕಳೆದರು. ಅವ್ರ ಇಡೀ ಜೀವನ ತೀರ್ಥಹಳ್ಳಿಯ ಮಠದಲ್ಲಿ ಇದ್ದಿದ್ದವರು. ಒಂದು ಶಾಖಾ ಮಠ ಅದು, ಆದ್ರೆ ಅದೇ ಕೇಂದ್ರವಾಯಿತು ಅವರ ಕಾಲದಲ್ಲಿ. ಅವರು ನಮಗೆ ಹೊಸನಗರಕ್ಕೆ ಹೋಗಲಿಕ್ಕೆ ಹೇಳಿದ್ರು. ಆರಂಭದಲ್ಲಿ ಹೊಸನಗರಕ್ಕೆ ಹೋಗಲಿಕ್ಕೆ ಸೂಚನೆ ಕೊಟ್ಟರು. ಏತನ್ಮಧ್ಯೆ ಅಶೋಕಿಯ ಪ್ರವೇಶ ಹೇಗಾಯ್ತು, ಗೋಕರ್ಣದ ಪ್ರವೇಶ ಹೇಗಾಯ್ತು, ಶಿವನೇ ಬಲ್ಲ, ಈ ಮಣ್ಣು ಬಲ್ಲದು ಅಂತ. ಅದು ಯಾಕೆ ಹಾಗಾಯ್ತು ಅನ್ನೋದು ಈ ಮಣ್ಣಿಗೆ ಗೊತ್ತಿರತಕ್ಕಂಥದ್ದು ಹೊರತು ಬೇರೆ ಏನೂ ಅಲ್ಲ. ನಾವು ಬರುವಾಗ ಇಲ್ಲಿ ಬರೀ ಕಾನನ ಮಾತ್ರ ಇದ್ದಿದ್ದು, ಗಿರಿ ಕಾನನಗಳು ಮಾತ್ರ ಅಂತ, ಬೇರೆ ಏನೂ ಇಲ್ಲ ಅಂತ. ಇವತ್ತು ಇದೆಲ್ಲವೂ ರಚನೆಯಾಗಿದೆ, ಒಂದು ಬ್ರಹ್ಮ ಸೃಷ್ಟಿಯಂತೆ ಇದೆಲ್ಲವೂ ಆಗಿದೆ ಇವತ್ತು. ಹಾಗಾಗಿ ಇದರ ಶ್ರೇಯಸ್ಸು ನಮಗೆ ಯಾರಿಗೂ ಸಲ್ಲುವಂಥದ್ದಲ್ಲ. ಈ ಶ್ರೇಯಸ್ಸು ಈ ಮಣ್ಣಿಗೆ ಸಲ್ಲುವಂಥದ್ದು ಮತ್ತು ಮಲ್ಲಿಕಾರ್ಜುನನಿಗೆ ಸಲ್ಲುವಂಥದ್ದು ಎಂಬುದಾಗಿ ನಾವು ಭಾವಿಸ್ತೇವೆ. ಅದು ಇಂಥ ಅದ್ಭುತ ಕಾರ್ಯವನ್ನು ನಡೆಸಿದೆ. ಯಾಕೆಂದ್ರೆ ನಮ್ಮ ಮೊದಲ ಕೇಂದ್ರ ಎಲ್ಲೋ, ನಿಮ್ಮ ಕೇಂದ್ರ ನಿಮ್ಮ ನಿಮ್ಮ ಮನೆಗಳು, ನಾವಿಲ್ಲಿ ಬಂದು ಸೇರಿದ್ದೇವೆ. ನಿಮ್ಗೆ ಏನಾರು ನಿರೀಕ್ಷೆ ಇತ್ತ ಒಂದು ಹತ್ತು ವರ್ಷದ ಹಿಂದೆ ಹೀಗೆ ಒಂದು ಕಾರ್ಯಕ್ರಮ ಅಶೋಕಿಯಲ್ಲಿ ಆಗ್ಬೋದು, ನಾವು ನೀವು ಹೀಗೆ ಇಲ್ಲಿ ಸೇರ್ಬೋದು ಅನ್ನೋ ನಿರೀಕ್ಷೆ ನಿಮ್ಗೆ ಯಾರಿಗಾರು ಇತ್ತ?
ನಮ್ಮ ನಿಮ್ಮ ಮಧ್ಯೆ ಮಕ್ಕಳು ಕೂತ್ಕೊಂಡಿದ್ದಾರೆ, ವಿಶ್ವವಿದ್ಯಾಪೀಠ ಉದಯಿಸ್ತಾ ಇದೆ, ಏನಾದ್ರು ಕಲ್ಪನೆ ಇತ್ತ ಹೇಗಿದೆಲ್ಲ ಆಯಿತು? ನಮಗೆ ಈ ಪವಾಡದಲ್ಲಿ ಹೆಚ್ಚಿನ ನಂಬಿಕೆ. ಬಗೆ ಬಗೆಯ ಪವಾಡಗಳು ನಡೀತವೆ. ಈಗ ವಿಭೂತಿ ಸೃಷ್ಟಿ ಮಾಡಿಕೊಡ್ಬೋದು, ಉಂಗುರ ಸೃಷ್ಟಿ ಮಾಡಿಕೊಡ್ಬೋದು, ಅದನ್ನೆಲ್ಲ ಹೀಗೆ ಬೇಕಾಗಿಲ್ಲ, ಅದೆಲ್ಲ ತಪ್ಪಂತಲ್ಲ. ಮನುಷ್ಯನಿಗೆ ನಂಬಿಕೆ ಬರ್ಲಿಕ್ಕೆ ಅದೆಲ್ಲವೂ ಕೂಡ ಕಾರಣವಾಗ್ಬೋದು, ಹಾಗೆ ಅದನ್ನು ಹೀಗೆ ಬೇಕಾಗಿಲ್ಲ. ಆದ್ರೆ ಈ ಪವಾಡ ಇದೆಯಲ್ಲ, ಇದು ಲಾಸ್ಟಿಂಗ್ ಒನ್, ಉಳಿತಕ್ಕಂಥ ಪವಾಡ ಇದು ಅಂತ. ಇದು ಮರೆ ಮಿಂಚಿ ಮರೆಯಾಗುವಂಥ ಪವಾಡ ಅಲ್ಲ, ಶಾಶ್ವತವಾಗಿ ಉಳಿತಕ್ಕಂಥ ಪವಾಡ, ಸಾವಿರ ವರ್ಷ ಪರಿಣಾಮ ಬೀರ್ತಕ್ಕಂಥ ಒಂದು ಪವಾಡ ಇಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಅವತಾರ ಪುರುಷರು ಹೌದು ಅಲ್ವೋ, ಇದು ಅವತಾರ ಭೂಮಿ ಅಂತೂ ಹೌದು. ನಾವು ನಾವು ಪವಾಡ ಪುರುಷರು ಹೌದು ಅಲ್ವೋ, ಈ ಮಣ್ಣಂತೂ ಪವಾಡದ ಮಣ್ಣು ಖಂಡಿತ ಹೌದು ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೇವೆ. ಬಹಳ ಒಳ್ಳೆ ಹೊತ್ತಿನಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಮಳೆ ಬರ್ತಾ ಇದೆ. ನೀವು ಒಂದು ಕಲ್ಪನೆ ಮಾಡ್ಕೊಳ್ಳಿ, ಒಂದು ಸುಂದರವಾಗಿರ್ತಕ್ಕಂಥ ಕಲ್ಪನೆ. ಅರವತ್ತು ದಿನಗಳ ಕಾಲ ಹಗಲೂ ರಾತ್ರಿ ಎಡೆಬಿಡದೆ ಮಳೆ ಬರ್ತಾ ಇದ್ದು, ಅದು ಒಮ್ಮೆಗ ನಿಂತು ಹೋದ್ರೆ ಆ ಸನ್ನಿವೇಶ ಹೇಗಿರ್ಬೋದು? ಎಡೆಬಿಡದೆ ಅರವತ್ತು ದಿನಗಳ ಕಾಲ ಮಳೆ ಸುರಿದ್ರೆ ನಿಮಗೆ ಏನೋ ನೆನಪಾಗಿರ್ಬೋದು ಈಗ ಈ ಹೊತ್ತಿನಲ್ಲಿ. ಅರವತ್ತು ದಿನ ಎಡೆಬಿಡೆ ಮಳೆ ಎಡೆಬಿಡದೆ ಮಳೆ ಸುರಿದ್ರೆ ಪ್ರಳಯ ಆಗ್ಬೋದಲ್ವಾ ಅಂತ. ಅದು ಆ ಮಳೆ ಪ್ರಳಯ ಮಾಡ್ತಕ್ಕಂಥದ್ದು. ಅಮೃತದ ಮಳೆ, ಆಶೀರ್ವಾದದ ಮಳೆ, ಸುಖದ ಮಳೆ, ನೆಮ್ಮದಿಯ ಮಳೆ ಅರವತ್ತು ದಿನಗಳ ಕಾಲ ಎಡೆಬಿಡದೆ ಸುರಿದು ಒಮ್ಮೆಗೆ ನಿಂತರೆ ಹೇಗಿರ್ಬೋದು ಸಂದರ್ಭ. ಅಂತ ಸಂದರ್ಭದಲ್ಲಿ ನಾವು ನೀವಿದ್ದೇವೆ ಈಗ ಅಂತ. ಅರವತ್ತು ದಿನಗಳ ಚಾತುರ್ಮಾಸ್ಯ ಪರ್ಯವಸಾನಗೊಳ್ತಾ ಇದೆ. ನಾವಿವತ್ತು ಎಂದಿನಂತೆ ಯಾಗಶಾಲೆಗೆ ಹೋಗಿ ನಾವು ಇಲ್ಲಿಗೆ ಬಂದ್ವು, ಪೂರ್ಣಾಹುತಿಯಲ್ಲಿ ಭಾಗವಹಿಸಿ ಇಲ್ಲಿಗೆ ಬಂದ್ವು. ಗೋಕರ್ಣದ ಒಬ್ಬರು ವೈದಿಕರು ನಮ್ಮನ್ನು ಕೇಳಿದ್ರು, ಆ ಪ್ರಶ್ನೆ ಬಹಳ ಚೆನ್ನಾಗಿದೆ, ನಾಳೆಯಿಂದ ಏನ್ ಮಾಡೋದು ಅಂತ. ಅವರು ಪ್ರತಿದಿನವೂ ಬಂದಿದ್ದಾರೆ ಇಲ್ಲಿಗೆ, ಪ್ರತಿದಿನವೂ ಇಲ್ಲಿ ಹೋಮ ಹವನಗಳನ್ನು ನಡೆಸಿಕೊಟ್ಟಿದ್ದಾರೆ, ಪ್ರತಿದಿನವೂ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಅರವತ್ತು ದಿನಗಳ ಕಾಲ ಮೊದಲು ಹೇಗೆ ಮಾಡುವುದು ಎಂಬ ಪ್ರಶ್ನೆ, ಆಮೇಲೆ ಮುಂದೇನು ಮಾಡುವುದು ಎಂಬ ಪ್ರಶ್ನೆ. ಅದು ಯಶಸ್ವಿಯಾಗಿ ಆ ಕಾರ್ಯವನ್ನು ಮಾಡಿದ ಬಳಿಕ, ಅರವತ್ತು ದಿನಗಳ ಕಾಲ ನಡೆಸಿದ ಬಳಿಕ ಮುಂದೇನು ಎಂಬ ಪ್ರಶ್ನೆ. ಅವ್ರು ಹೇಳ್ತಾ ಇದ್ರು, ನಾನಂತೂ ನಾಳೆಯೂ ಬರೋಣ ಇಲ್ಲಿಗೆ ಅಂತ. ಮಲ್ಲಿಕಾರ್ಜುನನ ಕೈ ಮುಗಿದವರು ಹೋಗೋನು, ನಾನಂತೂ ನಾಳೆ ನಾಳೆನೂ ಕೂಡ ಬರೋನಿಲ್ಲ. ಯಾಕೆಂದ್ರೆ ಬೆಳಗಾಗ್ತಿದ್ದಂಥ ಕಾಲುಗಳು ತನ್ನಷ್ಟಕ್ಕೆ ತಾವೇ ನಮ್ಮನ್ನು ತಮ್ಮನ್ನು ನಮ್ಮನ್ನು ಈ ಕಡೆಗೆ ಕರ್ಕೊಂಡು ಕರ್ಕೊಂಡು ಬರ್ತೇವೆ ಅಂತ. ಅಭ್ಯಾಸ ಫಲ ಅಂತ, ಸಂಸ್ಕಾರ, ಸಂಪ್ರದಾಯ ಅದು ಅಂತ.
ಬಹುಶಃ ಆ ವೈದಿಕರು ಕೇಳಿದ ಪ್ರಶ್ನೆ ಇದೆಯಲ್ಲ, ಅದು ನಮ್ಮ ನಿಮ್ಮ ಎಲ್ಲರ ಪ್ರಶ್ನೆ. ಅದು ನಾಳೆಯಿಂದ ಏನು ಎಂಬಂಥದ್ದು. ಅದರಲ್ಲಿ ಯಾರು ಕಾರ್ಯಕರ್ತರಾಗಿ ಭಾಗವಹಿಸುತ್ತಾರೆ, ಯಾರು ಅರವತ್ತು ದಿನಗಳು ಒಂದಲ್ಲ ಒಂದು ರೀತಿಯಲ್ಲಿ ಇದ್ದಾರೆ, ಅವರಿಗಂತೂ ಅದು ನಾಳೆಯಿಂದ ದೊಡ್ಡ ಶೂನ್ಯದಂತೆ ಗೋಚರಿಸಬಹುದು ಅಂತ. ಆದರೆ ಅದು ಹಾಗೇನೂ ಅಲ್ಲ. ಅದು ಇಂಥ ಕಾರ್ಯಗಳು ಅವು ಮುಗಿಬಹುದು, ಕಾರ್ಯ ಮುಗಿಬಹುದು, ಆದರೆ ಪರಿಣಾಮ ಶಾಶ್ವತವಾಗಿರ್ತಕ್ಕಂಥದ್ದು ಅಂತ. ನಾವು ಮಿಂದೆದ್ದಿದ್ದೇವಲ್ಲ, ಈ ಒಂದು ಒಂದು ಪವಿತ್ರ ಗಂಗೆಯಲ್ಲಿ ಮಿಂದೆದ್ದಿದ್ದೇವಲ್ಲ, ಇದರ ಪರಿಣಾಮ ಶಾಶ್ವತ, ಇದರ ಪರಿಣಾಮ ಸ್ಥಿರ. ನಮ್ಮ ಪಾಪ ಪರಿಹಾರ ಆಗಿದೆ, ನಮ್ಮ ಮನಸ್ಸು ಶುದ್ಧವಾಗಿದೆ, ಏನೋ ಒಂದು ದಿವ್ಯತೆಯ ಸಂಚಾರ ನಮ್ಮೊಳಗಾಗಿದೆ. ಇದು ಕಳೆದು ಹೋಗುವಂಥದ್ದಲ್ಲ, ಅಳಿದು ಹೋಗುವಂಥದ್ದಲ್ಲ, ಇದು ಉಳಿಯುವಂಥದ್ದು. ಒಂದು ಮುದ್ರೆ ಬಿದ್ದಿದೆ ನಮ್ಮ ಮೇಲೆ. ಇಂತಹ ಒಂದು ಒಂದು ಸತ್ರ ಅಂತ ಕರಿಬೋದು. ಯಾವುದು ಬಹುದಿನ ಸಾಧ್ಯವೋ, ಯಾವುದು ಬಹುಜನ ಸಾಧ್ಯವೋ, ಯಾವುದು ಬಹ್ವಾಯಾಸ ಸಾಧ್ಯವೋ, ಯಾವುದು ಬಹುವಿತ್ತ ಸಾಧ್ಯವೋ ಅದು ಸತ್ರ. ಅದು ಇದು ಸತ್ರ. ಇದು ಅನೇಕ ದಿನಗಳ ಕಾಲ ನಡೆದಿರ್ತ ನಡೆದಿರ್ತಕ್ಕಂಥದ್ದು ಅಂತ. ಯಾರು ಭಾಗಿಯಾಗಿದ್ದಾರೋ ಅವರ ಮೇಲೆ ಶಾಶ್ವತವಾದ ಶುಭ ಪರಿಣಾಮ ಒಂದಿದೆ. ರಾಮದೇವರ ಮುದ್ರೆ ಒಂದು ಅವರ ಹೃದಯದ ಮೇಲೆ ಬಿದ್ದಿರ್ತಕ್ಕಂಥದ್ದು ಸತ್ಯ. ಇಷ್ಟು ನಾವು ಈ ಸಂದರ್ಭದಲ್ಲಿ ಭಾವಿಸ್ತಕ್ಕಂಥದ್ದು. ಸಮುದ್ರದ ಕಡೆಗೆ ನದಿಗಳು ಹರಿದು ಬರುವ ಹಾಗೆ ಈ ಸ್ಥಾನಕ್ಕೆ ಕರುಣಾಸಾಗರ ರಾಮನ ಕಡೆಗೆ ನೀವು ಅರವತ್ತು ದಿನಗಳ ಕಾಲ ಹರಿದು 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 ಬಂದಿದ್ದೀರಿ. ಯಾರ್ಯಾರು ಬಂದರೋ, ಎಲ್ಲೆಲ್ಲಿಂದ ಬಂದರೋ, ಯಾವ ದುಃಖವನ್ನು ನೋವನ್ನು ಅಳಲನ್ನು ಹೊತ್ತು ತಂದರೋ, ಹೇಗೆ ಅವರ ಹೃದಯ ಹಗುರಾಯ್ತೋ, ಯಾವ ನೆಮ್ಮದಿ ಸಿಕ್ಕಿತೋ ಅವರಿಗೆ ಎಷ್ಟು ದಿನವೂ ನಡೆದಿದೆ ಅದು. ಅದೆಷ್ಟೋ ಮಂದಿ ಹೊಸ ಮುಖಗಳು. ನಿನ್ನೆ ನಾವು ಆಶೀರ್ವಾದ ಕೊಡುವಾಗ ಅದನ್ನೇ ಗಮನಿಸ್ತಾ ಇದ್ವು. ನಮಗಂತೂ ಗೊತ್ತಿರ್ತದೆ ಯಾರು ಹೊಸಬರು ಯಾರು ಹಳಬರು ಅನ್ನುವಂಥದ್ದು ನಮಗಂತೂ ಖಂಡಿತವಾಗಿ ಗೊತ್ತಿರಲೇಬೇಕು. ನಿನ್ನೆ ನಾವು ಗಮನಿಸಿದ್ರೆ, ನಿನ್ನೆ ನಾವು ಯಾರಿಗೆಲ್ಲ ಆಶೀರ್ವಾದ ಕೊಟ್ಟುವೋ ಹತ್ತಿರ ಹತ್ತಿರ ಶೇಕಡ ತೊಂಬತ್ತು ಹೊಸಬರಾಗಿ ಕಂಡ್ರು ನಮಗವರು. ಇದೇ ಮೊದಲು ಮಠಕ್ಕೆ ಬಂದಿರ್ಬೇಕು ಅವರು, ಕಾರ್ಯಕ್ರಮಕ್ಕೆ ಬಂದಿರ್ಬೇಕು ಅಂತ. ಅಂದ್ರೆ ಹೊಸ ಮುಖಗಳು ಬರ್ತಾ ಇದ್ದಾವೆ, ಹೊಸ ನೀರು ಹರಿತಾ ಇದೆ, ಹೊಸ ಚೇತನದ ಸಂಚಾರ ಆಗ್ತಾ ಇದೆ, ಸದ್ದಿಲ್ಲದೆ ಆಗ್ತಾ ಇದೆ, ಗೊತ್ತಿಲ್ಲದೆ ಆಗ್ತಾ ಇದೆ. ಒಂದು ಬಗೆಯಲ್ಲಿ ಮಠವೇ ಪುನರ್ನವ ಆಗ್ತಾ ಇದೆ, ಮಠವೇ ಮತ್ತೆ ಹೊಸದಾಗ್ತಾ ಇದೆ. ಕೊನೆ ಪಕ್ಷ ಈ ಮಕ್ಕಳನ್ನು ನೋಡಿದಾಗಂತೂ ನಿಮ್ಗೆ ಹಾಗೆ ಅನಿಸ್ಬೋದು ಅಂತ, ಮತ್ತೆ ಹೊಸದಾಗುವಂಥದ್ದು ಅಂತ, ಆ ಪುನರ್ನವ, ರಿಫ್ರೆಶ್, ಅದನ್ನು ನಾವಿಲ್ಲಿ ಕಾಣ್ತೇವೆ ಅಂತ. ಈಗ ಒಬ್ಬರು ಕೆ ಜಿ ಭಟ್ರು ಇವತ್ತು ಚಾತುರ್ಮಾಸ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದರು. ಅವರು ಬಹುದಿನಗಳ ಕಾಲ ಬಹು ಬಹುತರವಾದ ಸೇವೆಯನ್ನು ಸಲ್ಲಿಸಿ ವಿಶ್ರಾಂತಿ ಅಂತ ನಮಗೆ ಪೂರ್ತಿ ಅನ್ಸೋದಿಲ್ಲ, ಅವ್ರು ಸೇವೆ ಮಾಡ್ತಾರೆ ಮತ್ತೆ ಅಂತಲೇ ನಮಗೆ ಅನ್ಸೋದು ಇವತ್ತು ಕೂಡ. ಹೌದು, ಹ್ಮ್ ಎಪ್ಪತ್ತೈದನೇ ವರ್ಷಕ್ಕೆ ಅವರಿಗೆ ಕೊಟ್ಟಿದ್ದೆ ನಾನು ಎಪ್ಪತ್ತೈದನೇ ವರ್ಷಕ್ಕೆ ಅಂತ. ಆದ್ರೆ ನಮಗಿಲ್ಲಿ ಅನೇಕರು ಆ ಕೆ ಜಿ ಭಟ್ರ ಮುಂದುವರಿಕೆ ಕಾಣ್ತಾರೆ ಇಲ್ಲಿ. ಅದೇ ರೀತಿ ಸೇವೆ ಮಾಡ್ತಕ್ಕಂಥವ್ರು, ಅದೇ ರೀತಿ ಅವರು ಯಾವ ಧ್ವಜವನ್ನು ಇಷ್ಟು ದಿನಗಳ ಕಾಲ ಎತ್ತಿ ಹಿಡಿದ್ರೋ ಅದನ್ನು ಎತ್ತಿ ಹಿಡಿತಕ್ಕಂಥ ಅನೇಕರು ನಮಗಿಲ್ಲಿ ಈ ಸಭೆಯಲ್ಲಿ ಗೋಚರಿಸ್ತಾರೆ. ಅಂದ್ರೆ ಇದು ಮುಂದುವರಿತದೆ, ಇದು ಅಂತ ಈ ಕಾರ್ಯ ನಿರಂತರವಾಗಿ ಮುಂದುವರಿತಕ್ಕಂಥದ್ದು, ಮುಗ್ದು ಹೋಗುವಂಥದ್ದಲ್ಲ. ನಮ್ಮ ಈ ಚಾತುರ್ಮಾಸ ಸಮಿತಿಯ ಅಧ್ಯಕ್ಷ ಪೆರಿಯಪ್ಪ ಹರಿಪ್ರಸಾದ್ ನಮ್ಮಲ್ಲಿ ಇವತ್ತು ಹೇಳ್ತಾ ಇದ್ದ ಬೆಳಗ್ಗೆ ಇವತ್ತು, ಗುರುಕುಲ ಚಾತುರ್ಮಾಸ ಸಮಿತಿಯ ಅಧ್ಯಕ್ಷ ಇಂದು ಸಂಜೆ ಐದು ಗಂಟೆವರೆಗೆ ಮಾತ್ರ ಅಂತ. ನಾವು ಆತನಿಗೆ ಹೇಳ್ತಾ ಇದ್ವು, ಹ್ಮ್ ಗುರುಕುಲ ಚಾತುರ್ಮಾಸಕ್ಕೆ ಇನ್ಯಾರು ಅಧ್ಯಕ್ಷರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಶಾಶ್ವತ ಅಧ್ಯಕ್ಷ ನಿನ್ನದಕ್ಕೆ ಅಂತ, ಗುರುಕುಲ ಚಾತುರ್ಮಾಸ್ಯಕ್ಕೆ ಅಂತ. ಯಾಕೆಂದ್ರೆ ಈ ಒಂದು ಚಾತುರ್ಮಾಸ್ಯ ಇದು ಉಳಿಯುವಂಥದ್ದು ಇದು ಅಂತ, ಅಳಿದು ಹೋಗುವಂಥದ್ದಲ್ಲ ಇದು, ಇದು ಇಲ್ಲವಾಗುವಂಥದ್ದಲ್ಲ ಅಂತ, ನಮ್ಮೆಲ್ಲರ ಹೃದಯದಲ್ಲಿ ಶಾಶ್ವತವಾಗುವಂಥ ಒಂದು ಕಾರ್ಯಕ್ರಮ, ಕಾರ್ಯ ಇದು. ಹಾಗಾಗಿ ಇವೆಲ್ಲ ಈ ಸೇವೆಗಳು ನಿತ್ಯ ಶಾಶ್ವತ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇವೆ. ಕೆ ಜಿ ಭಟ್ಟರು ಈ ಸಂದರ್ಭದಲ್ಲಿ ಚಾತುರ್ಮಾಸ ಪ್ರಶಸ್ತಿಯನ್ನು ಅವರು ಸ್ವೀಕಾರ ಮಾಡಿದರು. ಪೀಠದ ಅನೇಕ ಪ್ರಮುಖ ಶಿಷ್ಯರು, ಹಿರಿಯ ಶಿಷ್ಯರು, ತುಂಬ ಸೇವೆಯನ್ನು ಮಾಡಿರ್ತಕ್ಕಂಥವ್ರು, ಯಾವುದಾದ್ರೂ ಅನೇಕ ಕಾರಣಗಳಿಗೋಸ್ಕರವಾಗಿ ಮಠದ ಇತಿಹಾಸದಲ್ಲಿ ಶಾಶ್ವತವಾಗ್ತಕ್ಕಂಥವ್ರು ಅನೇಕರು ಈ ಪ್ರಶಸ್ತಿಯನ್ನು ನಮ್ಮ ಕೈಯಿಂದ ಸ್ವೀಕಾರ ಮಾಡಿದ್ದಾರೆ. ಮಠದ ಶಿಷ್ಯರಿಗೆ ಸಂದಿರತಕ್ಕಂಥ ಪ್ರಶಸ್ತಿ ಯಾವಾಗಲೂ ಅದು. ಈ ಬಾರಿ ಅದು ಕೆ ಜಿ ಭಟ್ರಿಗೆ ಸಂದಿದೆ. ಕೆ ಜಿ ಭಟ್ರು ಅಂದರೆ ನಿಷ್ಠೆ, ನಿಷ್ಠೆ ಅಂದರೆ ಕೆ ಜಿ ಭಟ್ರು. ಕೆ ಜಿ ಭಟ್ರು ಅಂದರೆ ಪ್ರಾಮಾಣಿಕತೆ, ಪ್ರಾಮಾಣಿಕತೆ ಅಂದರೆ ಕೆ ಜಿ ಭಟ್ರು. ಅದು ಅಲ್ಲಾಗಿರ್ಬೋದು ಇಲ್ಲಾಗಿರ್ಬೋದು, ಅವ್ರು ಇದ್ದಿದ್ದು ಹಾಗೆ ಯಾವತ್ತು ಅಂತ. ಮತ್ತು ಕೆ ಜಿ ಭಟ್ರು ಅಂದರೆ ಕ್ರಿಯಾಶೀಲತೆ, ಸುಮ್ಮನೆ ಕೂರುವವರಲ್ಲ. ಅವ್ರ ಮಾತನ್ನೆಲ್ಲ ಹೇಳಿದ್ರಲ್ಲ, ಕೆಲಸ ಇಲ್ಲ ಅಂತ ಕಂಡಾಗ ಮನೆಗೆ ಹೋಗಲ್ಲ ಅಂತ ಕೇಳಿದೆ ನಾನು, ಮಂತ್ರಾಕ್ಷತೆ ಕೊಟ್ಟು ಕಳಿಸಿ ಅಂತ ಕೇಳಿದೆ ಅಂತ. ಅದು ಅವ್ರ ಸ್ವಭಾವಕ್ಕೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಅಂತ. ಒಂದು ಕ್ಷಣವೂ ಕೂಡ ಸುಮ್ಮನಿರುವ, ಸುಮ್ಮನೆ ಕಾಲಹರಣ ಮಾಡ್ತಕ್ಕಂಥ ವ್ಯಕ್ತಿತ್ವ ಅದಲ್ಲ ಅಂತ. ಈ ವಯಸ್ಸಿನಲ್ಲಿ ಕೂಡ ಎಡೆಬಿಡದೆ ಕೆಲಸ ಮಾಡ್ತಕ್ಕಂಥವ್ರು. ಇವತ್ತು ಹೊಸ ತಲೆಮಾರು ಕಲಿಯುವಂಥದ್ದು ಬಹಳ ಇದೆ. ರಜೆಯ ಗೊಂಗಿನಲ್ಲಿ ಹೊಸ ತಲೆಮಾರು ಇದೆ ಇವತ್ತು. ರಜೆ ಬೇಕು, ರಜೆ ಬೇಕು, ರಜೆ ಬೇಕು, ರಜೆಯ ಆಚರಣೆ. ವಾರಕ್ಕೆ ಎರಡು ರಜೆ. ಆ ಎರಡು ರಜೆಯನ್ನು ಹೇಗೆ ಆಚರಣೆ ಮಾಡ್ತಾರೆ ಅಂದ್ರೆ, ಶನಿವಾರ ಹೇಗೂ ಆಯ್ತು, ಭಾನುವಾರ ಅಂತೂ ಬೆಳಗ್ಗೆ ಹತ್ತು ಗಂಟೆಗೆ ಏಳೋದು, ಹನ್ನೊಂದು ಗಂಟೆಗೆ ಏಳೋದು. ಏನದು ರಜೆಯ ಆಚರಣೆ ಅಂತ. ಇಡೀ ದಿನ ಮಲ್ಕೊಂಡೇ ಇರೋದು, ಇಡೀ ದಿನ ಮಲ್ಕೊಂಡೇ ಇರೋದು, ರಜೆಯ ಆಚರಣೆ ಅಂತ. ನಿಮಗೆಲ್ಲ ಗೊತ್ತು ಹೇಗೆ ಹೇಗೆಲ್ಲ ರಜೆ ಆಚರಣೆ ಮಾಡ್ತಾರೆ, ಇವತ್ತಿನ ಪೀಳಿಗೆ ಎಲ್ಲಿಗೆ ಬಂದು ಮುಟ್ಟಿದೆ ಅಂತ. ಆದರೆ ನಮ್ಮ ಮಧ್ಯೆ ಒಬ್ರು ಹಿರಿಯರಿದ್ದಾರೆ, ಅವ್ರಿಗೆ ಈ ವಯಸ್ಸಿನಲ್ಲಿ ಕೂಡ ಎಪ್ಪತ್ತೈದನೇ ವರ್ಷಕ್ಕೆ ಹೊಸ ಜವಾಬ್ದಾರಿ, ಅವರ ಜೀವಮಾನದ ಬಹು ದೊಡ್ಡ ಜವಾಬ್ದಾರಿ ಅವರಿಗೆ ಬಂದಿದ್ದು ಆ ವಯಸ್ಸಿಗೆ ಅಂತ. ಆದರೆ ಅವರು ಹಿಂದೆ ನಿಲ್ಲಲಿಲ್ಲ ಅಂತ, ಎಡೆಬಿಡದೆ ಶ್ರಮ ವಹಿಸಿದ್ದಾರೆ, ತುಂಬಾ ಕೆಲಸ ಮಾಡಿದ್ದಾರೆ.
ಕೆ ಜೆ ಭಟ್ರು ಅಂದ್ರೆ ಅನುಸರಣೆ, ಅನುಸರಣೆ ಅಂದ್ರೆ ಕೆ ಜೆ ಭಟ್ರು, ಫಾಲೋ ಅಪ್. ಒಂದು ಕಾರ್ಯವನ್ನು ಅವರಿಗೆ ಕೊಟ್ಟರೆ ಆ ಕಾರ್ಯದ ಕುರಿತು ಅದರ ಹಿಂದೆ ಅವರು ಬೀಳ್ತಕ್ಕಂಥದ್ದು. ಇನ್ನೊಂದು ಭಗೀರಥನೇ. ಅವರು ತಮಾಷೆ ಹೇಳ್ಕೊಳ್ತಾ ಇದ್ರು, ನಾ ನಕ್ಷತ್ರಕನ ಕಾಡ್ತೇನೆ, ನಕ್ಷತ್ರಕನ ಕಾಡ್ತೇನೆ. ಕೆ ಜೆ ಭಟ್ರು ನೀವು ನಕ್ಷತ್ರಕರಲ್ಲ, ನೀವು ಭಗೀರಥ. ಯಾಕೆ ನಕ್ಷತ್ರಿಕ ಅಂತ ಹೇಳ್ತೀರಿ? ಯಾಕೆಂದ್ರೆ ಒಳ್ಳೆ ಕಾರಣಕ್ಕೋಸ್ಕರ ಮಾಡ್ತಕ್ಕಂಥ ಪ್ರಯತ್ನ ಈ ಗೋಕರ್ಣ ಭಗೀರಥನ ಭೂಮಿ ಇದ್ದು ಅಂತ. ಹಾಗೆ ನೀವು ಗುರು ಸೇವೆಯನ್ನು ಮಾಡಿದಿರಿ, ಮಠದ ಕಾರ್ಯಗಳನ್ನು ಮಾಡಿದ್ದೀರಿ. ನಮ್ಮ ಪ್ರಕಾರ ಅವರು ಇನ್ನೂ ಹಲವಾರು ವರ್ಷ ಅವರು ಸೇವೆ ಮಾಡ್ತಕ್ಕಂಥ ಚೈತನ್ಯ ಅವರಿಗಿದೆ ಅಂತ ನಮಗೂ ನಿಮಗೂ ಎಲ್ಲರಿಗೂ ಕೂಡ ಅನ್ನಿಸ್ತದೆ. ಆದರೆ ಅವರು ಆರೋಗ್ಯದ ಕಾರಣ ಸಲುವಾಗಿ, ಬೇರೆ ಯಾವ ಕಾರಣವೂ ಕೂಡ ಅಲ್ಲ, ಆರೋಗ್ಯದ ಕಾರಣಕ್ಕಾಗಿ ಅವರು ಜವಾಬ್ದಾರಿಗಳಿಂದ ವಿಶ್ರಾಂತಿಯನ್ನು ಬಯಸಿದ್ರು. ಹಾಗೆ ಒಂದು ಮಾತು ಅವ್ರು ಹೇಳಿದ್ದಾರೆ. ಆದರೂ ಕೂಡ ಗುರುಗಳು ಯಾವತ್ತು ಯಾವ ಕಾರ್ಯವನ್ನು ಕರೆದು ಹೇಳಿದ್ರು ಅದನ್ನು ಮಾಡ್ಲಿಕ್ಕೆ ಈ ಕ್ಷಣಕ್ಕೂ ಈಗಲೂ ಕೂಡ ನಾನು ಬದ್ಧ, ನಾನು ಮಾಡ್ತೇನೆ ಅಂತ ಅವ್ರು ಹೇಳಿದ್ದಾರೆ. ನಮಗೂ ಕೂಡ ಪೂರ್ಣ ಭರವಸೆ ಇದೆ, ಅವ್ರು ಹಾಗೆ ಅದನ್ನು ಮಾಡ್ತಾರೆ ಎಂಬ ಸಂಪೂರ್ಣ ಭರವಸೆ ಇದೆ. ನಿಮ್ಮೆಲ್ಲರ ಪ್ರೀತಿ ಕೆ ಜೆ ಭಟ್ರ ಜೊತೆಗೆ ಇರಬೇಕು. ಯಾಕೆಂದ್ರೆ ಮಠಕ್ಕಾಗಿ ಗಂಧದ ಹಾಗೆ ಸವೆದಿರ್ತಕ್ಕಂಥ ಒಂದು ಜೀವ ಇದು, ಜೀವ ಅದು ಬಹಳ ಬಹಳ ಪ್ರಯತ್ನ ಪಟ್ಟಿರ್ತಕ್ಕ ನಮ್ಗೆ ಗೊತ್ತಿರಲಿಲ್ಲ. ಈಗ ನಮ್ಗೆ ಇವತ್ತು ಗುರುಮೂರ್ತಿ ನಿನ್ನೆ ರಾತ್ರಿ ನಮ್ಮ ಜೊತೆ ಮಾತಾಡೋ ಗೊತ್ತಾಯ್ತು, ಇಲ್ಲಿ ಇಲ್ಲಿ ಬರ್ತಕ್ಕಂಥ ರಸ್ತೆಯ ಅಕ್ಕಪಕ್ಕ ಅದಕ್ಕೇನು ಡ್ರೈನೇಜ್ ಆಗಬೇಕಾಗಿದೆ, ಅದು ಆಗಿದೆ, ಆ ಕೆಲಸ ಆಗಿದೆ ಇವತ್ತು. ಅದು ನಾವು ಕೂಡ ಅನೇಕರಿಗೆ ಹೇಳಿದ್ವಿ, ಕೆಲಸ ಆಗಿರ್ಲಿಲ್ಲ, ಅದು ಕೆಲಸ ಆಗಿದೆ ಇವತ್ತು. ಕೆಲಸ ಹೇಗಾಗಿದೆ ಅಂದ್ರೆ ಕೆ ಜೆ ಭಟ್ರು ಪತ್ರ ಹಾಕಿದ್ದಾರೆ, ಮಲೆನಾಡು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಿಗೆ ಕೆ ಜೆ ಭಟ್ರು ಪತ್ರ ಹಾಕಿ ಈ ಕಾರ್ಯ ಆಗಬೇಕು ಅಂತ ಅವರು ಅಪೇಕ್ಷೆ ಪಟ್ಟಿದ್ದು ಆಗಿದೆ ಅಂತ ಇವತ್ತು ಅಂತ. ಅಂದ್ರೆ ಗೊತ್ತಿದ್ದು ಮಾಡುವ ಸೇವೆಗಳು ಎಷ್ಟೋ, ಗೊತ್ತಿಲ್ಲದವರು ಎಷ್ಟೋ ಸೇವೆಗಳನ್ನು ಮಾಡಿದ್ದಾರೆ. ಇಂಥ ಒಂದು ಒಬ್ಬ ಒಂದು ಕಾರ್ಯಕರ್ತ, ಇಂಥ ಒಬ್ಬ ಸೇವಕ ಅಂದ್ರೆ ಎಚ್ಚರದಲ್ಲಿ ನಿದ್ದೆಯಲ್ಲೂ ಕೂಡ ಎಡೆಬಿಡದೆ ಅದನ್ನು ನೆನಪು ಮಾಡ್ಕೊಂಡು ನಿರಂತರ ತಪಸ್ಸಿನಾಗ ಅದನ್ನು ಮಾಡ್ತಕ್ಕಂಥ ಕಾರ್ಯಕರ್ತ ಖಂಡಿತವಾಗಿ ಕೂಡ ದುರ್ಲಭ, ಅತ್ಯಂತ ದುರ್ಲಭ. ಇಷ್ಟಂತೂ ನಾವು ಖಂಡಿತವಾಗಿ ಹೇಳ್ಬೋದು. ಕೆ ಜೆ ಭಟ್ರೆ, ನಿಮಗೆ ಶಾಶ್ವತವಾದ ಆಶೀರ್ವಾದ ಇದೆ. ನಿಮಗೂ ಮತ್ತು ನಿಮ್ಮ ಇಡೀ ಕುಟುಂಬ ಬಳಗ ಪರಿವಾರಕ್ಕೂ ಕೂಡ ತುಂಬ ತುಂಬ ಆಶೀರ್ವಾದ ಇದೆ. ನಿಮಗೂ ಕೂಡ ಗೊತ್ತಿದೆ ಗುರುಪೀಠ ನಿಮ್ಮನ್ನು ಹೇಗೆ ಒಂದು ಪ್ರೀತಿಯಿಂದ ಭಾವಿಸಿದೆ, ಆಶೀರ್ವಾದವನ್ನು ಕೊಟ್ಟಿದೆ, ನಿಮಗೂ ಗೊತ್ತಿದೆ. ಹಾಗಾಗಿ ಅಭಿಮಾನ, ಪ್ರೀತಿ, ವಾತ್ಸಲ್ಯ ಎಂದೂ ನಿಮ್ಮ ಜೊತೆಗಿದೆ. ಎಲ್ಲಿವರೆಗೆ ಶಕ್ತಿ ಇದೆಯೋ ಅಲ್ಲಿವರೆಗೂ ನೀವು ಒಂದಿಲ್ಲ ಒಂದು ವಿಧಿಯಲ್ಲಿ ಗುರು ಸೇವೆಯನ್ನು ಮಾಡಬೇಕು, ನೀವು ಗುರು ಸೇವೆಯನ್ನು ಮುಂದುವರಿಸಬೇಕು. ಮತ್ತು ಆ ಶಕ್ತಿ ಯಾವಾಗಲೂ ಇರಲಿ, ನೀವು ಎಂದೂ ಅಶಕ್ತರಾಗಬಾರ್ದು, ನಿಶಕ್ತರಾಗಬಾರ್ದು. ಆ ರೀತಿ ನಿಮ್ಮನ್ನು ನಾವು ಒಂದು ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಹರಸ್ತೇವೆ. ಪಂಡಿತ ಕುಟುಂಬ ಇವತ್ತು ವಿದ್ಯಾಭಿಕ್ಷೆಯನ್ನು ಮಾಡಿದೆ. ಮೊಟ್ಟ ಮೊದಲ ವಿದ್ಯಾಭಿಕ್ಷೆ, ಅದು ನಮ್ಮದೇ ಒಂದು ಪರಿಕಲ್ಪನೆ ಇದು. ವಿದ್ಯಾಭಿಕ್ಷೆ ಅಂದರೆ ವಿಶ್ವವಿದ್ಯಾಪೀಠ ಸ್ಥಾಪಿತವಾಗಿ ನಡೀತಾ ಇದೆ. ಇಡೀ ಕುಟುಂಬಗಳು ಸೇವೆಯನ್ನು ಮಾಡಬೇಕು. ಯಾಕೆಂದ್ರೆ ಒಬ್ಬೊಬ್ಬ ವ್ಯಕ್ತಿಗೆ ಒಂದು ಪರಿಮಿತಿಯ ಶಕ್ತಿ ಇರ್ತದೆ, ಅದೇ ಕುಟುಂಬ ಕೂಡಿದಾಗ ದೊಡ್ಡ ಶಕ್ತಿ ಆಗಲಿಕ್ಕೆ ಅದು ಅವಕಾಶ ಇದೆ, ಸಾಧ್ಯತೆ ಇದೆ. ಹಾಗೆ ಒಂದೊಂದು ಕುಟುಂಬಗಳು ದೊಡ್ಡ ದೊಡ್ಡ ಸೇವೆಯನ್ನು ಗುರುಪೀಠಕ್ಕೆ, ಈ ವಿಶ್ವವಿದ್ಯಾಪೀಠಕ್ಕೆ ಮುಖ್ಯವಾಗಿ ಮಾಡಲಿ ಅಂತ.
ಹಾಗೆ ಮಾಡಿದವರಿಗೆ ಅವ್ರಿಗೊಂದು ಬಹುಮಾನ, ಆಶೀರ್ವಾದ ಈ ವಿದ್ಯಾಭಿಕ್ಷೆ ಅಂತ. ಆ ಕುಟುಂಬವೆಲ್ಲ ಒಗ್ಗೂಡಿಸಿ ಸೇರಿಸಿ ಅವರು ಭಿಕ್ಷೆ ಮಾಡ್ತಕ್ಕಂಥ ಒಂದು ಅವಕಾಶ, ವಿದ್ಯಾಭಿಕ್ಷೆ ಎಂಬ ವಿಶೇಷ ಭಿಕ್ಷೆಯ ಒಂದು ಅವಕಾಶ ಎಂಬುದಾಗಿ ನಾವು ಹೇಳಿದ್ವು. ಭಿಕ್ಷೆಗಾಗಿ ಕಾಯ್ತಾ ಇರ್ತಕ್ಕಂಥವ್ರು ಬಹಳ ಮಂದಿ ಇದ್ದಾರೆ, ಬಹಳ ದೊಡ್ಡ ಪಟ್ಟಿ ಇದೆ. ನಮ್ಮ ಈ ಕಟೀಲು ಮೇಳದ ಆಟ ಇದ್ದಾಗೆ ಅದು. ಒಂದು ವೇಳೆ ನಾವು ಇನ್ನು ಇಪ್ಪತ್ತೈದು ವರ್ಷಕ್ಕೆ ಪ್ರತಿನಿತ್ಯ ಭಿಕ್ಷೆ ಕೊಡಬೇಕು ಅಂತ ಕೊಡ್ಬೋದು ನಾವು ಅಂತ. ಯಾವ ಕಾಲದಲ್ಲಿ ಮಠ ಇದೆ ಅಂದ್ರೆ ಇನ್ನು ಇಪ್ಪತ್ತೈದು ವರ್ಷ ಎಡೆಬಿಡದೆ ಪ್ರತಿದಿನ ಅಂದ್ರೆ ಭಿಕ್ಷೆ ಮಾಡ್ತಕ್ಕಂಥ ಪ್ರತಿದಿನವೂ ಗುರು ಭಿಕ್ಷೆ ಕೊಡುವುದಾದ್ರೆ ಅದಕ್ಕೆ ಯಾವುದೇ ಸಿದ್ಧ ಇದೆ, ಮಾಡುವಂಥವ್ರು ತಯಾರಿದ್ದಾರೆ, ಇವತ್ತು ಅಪೇಕ್ಷೆ ಪಡ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಈ ಭಿಕ್ಷಾವಕಾಶ ಎಂಬಂಥದ್ದು ಅದು ಸಣ್ಣದಲ್ಲ ಅದು ಅಂತ. ಯಾವ ಕುಟುಂಬ ಇಂಥ ಸೇವೆಯನ್ನು ಮಾಡ್ತದೋ ಸಂದರ್ಭ ಇದ್ರೂ ಅವರು ಇರುವಲ್ಲಿಗೆ ಬಂದು ಅವರ ಕೇಂದ್ರಕ್ಕೆ ಬಂದು ಆ ಇಡೀ ಕುಟುಂಬವನ್ನು ಒಗ್ಗೂಡಿಸಿ ಅವರನ್ನು ಹರಸಿ ಆಶೀರ್ವದಿಸ್ತಕ್ಕಂಥದ್ದು, ಆಶೀರ್ವಾದವೇ ದೊಡ್ಡ ಬಹುಮಾನ ಎಂಬುದಾಗಿ ಭಾವಿಸಿ ವಿದ್ಯಾಭಿಕ್ಷೆಯ ಅವಕಾಶವನ್ನು ಕಲ್ಪನೆ ಮಾಡಿದ್ವು. ಮೊಟ್ಟ ಮೊದಲು ಈ ಅವಕಾಶವನ್ನು ಪಂಡಿತ ಕುಟುಂಬ, ಮೊಟ್ಟ ಮೊದಲ ಘೋಷಣೆ ಕೂಡ ಆ ಕುಟುಂಬದ್ದೇ ಆಗಿತ್ತು, ಅದು ಪಡೆದುಕೊಂಡಿದೆ. ಅವರು ಇರುವಲ್ಲಿ ಹೋಗಿ ಆಶೀರ್ವಾದ ಮಾಡ್ತಕ್ಕಂಥದ್ದು ಇದ್ದೇ ಇದೆ. ಆದರೆ ಈ ಸೀಮೋಲ್ಲಂಘನದ ಒಂದು ಮಹಾ ಒಂದು ಪರ್ವಕಾಲದಲ್ಲಿ ಅವರಿಗೊಂದು ಭಿಕ್ಷಾವಕಾಶವನ್ನು ಇಂದು ನೀಡಲಾಗಿದೆ. ಹೇಳಿ ಕೇಳಿ ವಿದ್ಯೆಗೂ ಅವರಿಗೂ ಬಹಳ ಸಂಬಂಧ ಇದೆ. ಈ ವಿದ್ಯಾಭಿಕ್ಷೆ ಅವರಿಗೆ ಯಾಕೆ ಸಲ್ಲಬೇಕು ಅಂದ್ರೆ, ವಿದ್ಯಾಮಾಧವ ಪಂಡಿತರ ವಂಶಸ್ಥರು ಅವರೆಲ್ಲರೂ ಕೂಡ. ಜ್ಯೋತಿಷದ ಮಹಾಮೇರು, ನಮ್ಮ ಪೀಠಕ್ಕೂ ಶಿಷ್ಯವರ್ಗಕ್ಕೂ ದೊಡ್ಡ ಹೆಮ್ಮೆ ಅವರು. ಮುಹೂರ್ತ ಮಾಧವಿ ಅದನ್ನು ವಿರಚನೆ ಮಾಡಿರ್ತಕ್ಕಂಥವ್ರು. ಅಂತಹ ವಿದ್ಯಾಮಾಧವ ಪಂಡಿತರ ವಂಶಸ್ಥರು ಇವರೆಲ್ಲರೂ ಕೂಡ ಅಂತ. ಹಾಗಾಗಿ ಅವರು ವಿದ್ಯೆಗಾಗಿ ಸೇವೆ ಮಾಡದೆ ಮತ್ತೇನು ಮಾಡಬೇಕು ಹೇಳಿ ಅಂತ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದಗಳು. ರಾಮದೇವರ ಕಪ್ಪವನ್ನು ಇವತ್ತು ಮೊಟ್ಟ ಮೊದಲ ಬಾರಿಗೆ ಕೊಡಲಾಯಿತು. ರಾಮದೇವರ ಕಪ್ಪ ನಿಮ್ ಯಾವ್ದ್ರ ಗಮನಕ್ಕೆ ಬಂತೋ ಎಲ್ಲೋ ಗೊತ್ತಿಲ್ಲ, ಯಾಕೆಂದ್ರೆ ನಿಮ್ಮಲ್ಲಿ ಅನೇಕರು ಗಮನಿಸ್ತಾ ಇರ್ತೀರಿ, ಅನೇಕರು ಆಶೀರ್ವಚನದ ನಿರೀಕ್ಷೆಯಲ್ಲಿ ಇರ್ತೀರಿ, ಇನ್ನೂ ಅನೇಕರು ಮಂತ್ರಾಕ್ಷತೆ ನಿರೀಕ್ಷೆಯಲ್ಲಿ ಇರ್ತೀರಿ. ನೀವು ಈ ಸಂದರ್ಭದಲ್ಲಿ ಎಲ್ರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.